ವಿಡಿಯೋ ಸ್ಟಾರ್ಟ್ ಮಾಡಿದ್ದೀರ?
ಚಲೋ ಇದೆ.
ಫ್ರೆಂಡ್ಸ್ ನಮಸ್ಕಾರ. ಅಣ್ಣ, ಇದು
ನೀಲಿ ನೀಲಿ ಕೂಡ.
ಅಲ್ಲಿ ಇದು ಲ್ಯಾಡರ್ ಫ್ಯಾಕ್ಟ್ರಿ ಅಂತ ಹೇಳಿ.
ಲ್ಯಾಡ್ರಿ ಫ್ಯಾಕ್ಟ್ರಿ ಅಂತೇಳಿ ಇದು ಎಲ್ಲಂದ್ರೆ ನಮ್ಮದು ಬಂಕಾಪುರ ಚೌಕ್ ಹತ್ರ ಬರ್ತೈತಿ. ಇಲ್ಲೊಂದು ನಾಗರಾವ್ ನೋಡಿ ಹೆಂಗೆ ಕುಂತೈತಿ, ಒಂದು ತಾಸು ಆತೈತಿ ಈ ಥರ ಕುಂತಿದ್ದು ನಾಗರಾವ. ಇದನ್ನೀಗ ರೆಸ್ಕ್ಯೂ ಮಾಡ್ತಾ ಇದ್ದೀನಿ. ಕೊನೆಗೂ ನನ್ನ ಚಾನಲ್ ನೋಡ್ತಾರೆ. ಹಾಂ, ಹೇಳು.
ಅಷ್ಟು ಡಲ್ ಯಾಕಾಗೈತಿ? ಕ್ಲೈಮೇಟ್ ಪ್ರಕಾರ ಕ್ಲೈಮೇಟ್ ಅಲ್ರಿ.
ನಾನು ಹೇಳ್ತೀನಿ, ಒಂದು ನಿಮಿಷ, ಒಂದೇ ನಿಮಿಷ.
ಆಯ್ತು, ಮಾಡಿ.
ಹ್ಞೂ.
ಐತಿ ಇದು. ಇದು ಕನ್ನಡದೊಳಗಡೆ ನಾವು ನಾಗರಾವ್ ಅಂತೀವಿ, ಇಂಗ್ಲೀಷ್ ಒಳಗಡೆ ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ ಅಂತೀವಿ. ಇದು ಯಾಕೆ ಹಿಂಗೆ ಕುಂತೈತೆ ಅಂದ್ರೆ ಅದಕ್ಕೆ ಕಣ್ಣಿಗೆ ಪರಿ ಬಂದ್ಬಿಟ್ಟೈತಿ, ಅದಕ್ಕೆ ಕಣ್ಣು ಕ್ಲಿಯರ್ ಕಾಣಿಸ್ತಿದ್ದಿಲ್ಲ ಅದಕ್ಕೆ. ಅದ್ರ ಸಲುವಾಗಿ ಇದನ್ನು ಸುಮ್ಮನೆ ಕುಂತೈತಿ, ಅದಕ್ಕೆ ಒಂದು ಸ್ವಲ್ಪ ಪೆಟ್ಟನೂ ಆಗೈತಿ. ಇದನ್ನು ರಿಲೀಸ್ ಮಾಡೋಣಂತ, ಅರಣ್ಯಕ್ಕೆ ಬಿಡೋಣ. ಲೊಕೇಶನ್ ಫೋಟೋ ತೊಗೊಂಡ್ಬಿಟ್ಟು ಕಣ್ಣಿಗೆ ನೋಡಿ. ನಮಸ್ಕಾರ. ಇದು ಇವತ್ತು ಸಂರಕ್ಷಣೆ ಮಾಡಿದಂಥ ನಾಗರಾವ್ ಇದು. ಇದು ನೈಟ್ ಆಗೈತಲ್ಲ, ಅದಕ್ಕೆ ನಾನು ಆ್ಯಕ್ಚುಲಿ ನೈಟ್ ವಿಡಿಯೋ ಮಾಡೋದಿಲ್ಲ. ನನ್ನ ಫ್ರೆಂಡ್ ಬಂದಾರ ಅಂತೇಳಿ ನಾನು ವಿಡಿಯೋ ಮಾಡತ್ತೀನಿ. ಈಗ ಇದನ್ನೀಗ ರಿಲೀಸ್ ಮಾಡ್ತಾ ಇದ್ದೀನಿ ನಾಗರಾವ್ನ. ಕಟ್ ಮಾಡಿ.